ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ಹೇರ್ ಡ್ಯಾಂಡ್ರಫ್ ಬಗ್ಗೆ. ತುಂಬಾ ಜನ ಈ ಟಾಪಿಕ್ ಬಗ್ಗೆ ಕೇಳಿದ್ದೀರಾ, Instagram ಅಲ್ಲೂ ಮೆಸೇಜ್ ಮಾಡಿ ಕೇಳಿದ್ದೀರಾ. ಹೇರ್ ಡ್ಯಾಂಡ್ರಫ್ಗೆ ಏನಾದರೂ ಸೊಲ್ಯೂಷನ್ ಇದೆಯಾ, ಹೋಮ್ ರೆಮಿಡೀಸ್ ಇದೆಯಾ, ಅಥವಾ ಶಾಂಪು ಯಾವುದಾದ್ರೂ ಇದೆಯಾ ಹೇಳಿ ಅಂತ. ಸೊ ಶಾಂಪು ಯಾವ್ದು ಯೂಸ್ ಮಾಡ್ಬೋದು ಹೇರ್ ಡ್ಯಾಂಡ್ರಫ್ಗೆ ಅಂತ ನಾನು ಕೊನೆಯದಾಗಿ ಹೇಳ್ತೀನಿ. ಫಸ್ಟ್ ಹೇರ್ ಡ್ಯಾಂಡ್ರಫ್ ಏನಕ್ಕಾಗತ್ತೆ ಅದನ್ನ ಫಸ್ಟು ತಿಳಿಸ್ಕೊಟ್ಬಿಡ್ತೀನಿ ನಿಮಗೆ. ಫಸ್ಟ್ ಹೇರ್ ಡ್ಯಾಂಡ್ರಫ್ ಏನಕ್ಕಾಗತ್ತೆ ಅಂತ ಹೇಳಿದ್ರೆ, ಜಾಸ್ತಿ ಗಾಳಿಯಲ್ಲಿ ಓಡಾಡೋದ್ರಿಂದನೂ ಹೇರ್ ಡ್ಯಾಂಡ್ರಫ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಂಡ್ ನೀವು time to time hair oil ಮಾಡಿಲ್ಲ ಅಂದ್ರೂ hair dandruff. Guys, shampoo, conditioner, hair mask ಅದಕ್ಕಿಂತ ಮುಂಚೆ ಬೇಸಿಕ್ ಇನ್ಫಾರ್ಮೇಷನ್ ತಿಳ್ಕೊಂಡ್ಬಿಟ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಅದನ್ನ ಬೇಸಿಕ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಅದರಿಂದ ಎಷ್ಟು ಚಾನ್ಸಸ್ ಇರುತ್ತೆ ನೀವು ಹೇರ್ ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡೋಕ್ಕೆ. ಶಾಂಪೂ ಡೆಫಿನೆಟ್ಲಿ ನಾನು ಕೊನೆಯದಾಗಿ ಹೇಳ್ಕೊಡ್ತೀನಿ. ಫಸ್ಟ್ ಹೇರ್ ಡ್ಯಾಂಡ್ರಫ್ನ ಬೇಸಿಕ್ ಆಗಿ ಹೇಗೆ ಕಂಟ್ರೋಲ್ ಮಾಡ್ಬೋದು, ಆ ಬೇಸ್ ಹೇಗೆ ನಾವು ಸ್ಟ್ರಾಂಗ್ ಮಾಡಬೇಕು ಅನ್ನೋದನ್ನು ನಾನು ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So first thing guys, curd apply ಮಾಡಿ. ನಾನು ಅದನ್ನ ಲೈವಲ್ಲಿ ನಿಮಗೆ ತೋರಿಸ್ಬೋದು, ಬಟ್ ನಾನು ತುಂಬ ಟಿಪ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಟಿಪ್ಸ್ನ ನನ್ನ ಲೈವಲ್ಲಿ ತೋರಿಸ್ತಾ ಹೋದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ that ನಿಮಗೆ ತುಂಬ ಬೋರ್ ಅನಿಸ್ಬಿಡುತ್ತೆ, thirty to forty minutes video ಆಗಿಬಿಡುತ್ತೆ. ಸೊ that ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಅದನ್ನ ನೀವು ಫಾಲೋ ಮಾಡ್ತಾ ಹೋಗಿ. ಕರ್ಡ್ ತಗೊಳ್ಳಿ, ಪ್ಯೂರ್ ಕರ್ಡ್, ಮನೆದಾದ್ರೂ ಆಗಿರ್ಬೋದು ಆಚೆದಾದ್ರೂ ಆಗಿರ್ಬೋದು. ಕರ್ಡ್ನ ಅಪ್ಲೈ ಮಾಡಿ, ಏನು ಮಿಕ್ಸ್ ಮಾಡಬೇಡಿ. ಕರ್ಡ್ನ ಬುಡಕ್ಕೆ ನೀಟಾಗಿ ಸ್ಕಾಲ್ಪಿಗೆ ಈ ಥರ ಡಿವೈಡ್ ಮಾಡ್ಕೊಳ್ಳಿ ಗೈಸ್. ಡಿವೈಡ್ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡಿ. ಸ್ನಾನಕ್ಕಿಂತ ಮುಂಚೆ ಬಿಫೋರ್ ಟೇಕಿಂಗ್ ಬಾತ್ ಕರ್ಡ್ನ ಅಪ್ಲೈ ಮಾಡಿ, ಓಕೆನಾ? ಮೊಸರು ಮೊಸರನ್ನ ಅಪ್ಲೈ ಮಾಡಿ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಬಿಟ್ಬಿಡಿ, ಅದಾದ್ಮೇಲೆ ವಾಶ್ ಮಾಡಿ. ಸೆಕೆಂಡ್, ಮೆಂತ್ಯ. ಎಲ್ಲರ ಮನೆಯಲ್ಲೂ ಮೆಂತ್ಯ ಖಂಡಿತ ಇದ್ದೇ ಇರುತ್ತೆ. ಅದನ್ನ ಒಂದು ಹಾಫ್ ಅನ್ ಅವರಿಂದ ಒನ್ ಅವರ್ ಒನ್ ಅವರ್ ಅದನ್ನ ವಾಟರಲ್ಲಿ ನೆನೆಸ್ಬಿಡಿ. ನೆನೆಸ್ಬಿಟ್ಟು ಅದಕ್ಕೆ if possible ಮೆಂತ್ಯಗೆ ದಾಸವಾಳದ ಎಲೆ ಎಲೆ ಸಿಕ್ಕಿದ್ರೆ ಎಲೆನ ಹಾಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸಿ ಮಾಡ್ಕೊಳ್ಳಿ, ರುಬ್ಕೊಳ್ಳಿ. ಚೆನ್ನಾಗಿ ರುಬ್ಕೊಂಡು ಅದನ್ನು ಕೂಡ ನೀವು ಸೇಮ್ ಇಲ್ಲಿಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿ maximum thirty to forty minutes ಬಿಟ್ಬಿಡಿ. ಬಿಟ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಇದು ಟೂ ಟಿಪ್ ಗಾಯ್ಸ್. ಈರುಳ್ಳಿನ ನೀವು ಯಾವುದೇ ಸೈಜಿಗೆ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸಿ ಗ್ರೈಂಡರಲ್ಲಿ ಅದನ್ನು ಗ್ರೈಂಡ್ ಮಾಡಿಕೊಂಡು ಅಪ್ಲೈ ಮಾಡಿ. ಸೇಮ್ ನಾನು ಯಾವ ಥರ ಹೇಳಿದೆ, ನೀಟಾಗಿ ಸ್ಕಾಲ್ಪಿಗೆ ಬುರುಡೆಗೆ ನೀಟಾಗಿ ಅಪ್ಲೈ ಮಾಡಿ ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಡಿ. ಸ್ನಾನಕ್ಕಿಂತ ಮುಂಚೆ ತಲೆ ಹೆಡ್ ವಾಶ್ ಏನಿದೆ ಅದಕ್ಕಿಂತ ಮುಂಚೆ ನಾವು ಕೂದಲನ್ನ ಯಾವುದ್ರಲ್ಲಾದ್ರೂ ಒಂದು ಹೋಮ್ ರೆಮಿಡೀಸ್ ಆಗಿರ್ಬೋದು, ಹೇರ್ ಮಾಸ್ಕ್ ಆಗಿರ್ಬೋದು, ಅದರಲ್ಲಿ ನಾವು ಫಸ್ಟು ಶಾಂಪು ಆಗೋಕ್ಕಿಂತ ಮುಂಚೆ ಕೂಲ್ ಮಾಡಬೇಕಾಗತ್ತೆ, ಅಂದರೆ ತಂಪು ಮಾಡಬೇಕಾಗತ್ತೆ. ಯಾಕಂದರೆ shampoo and conditioner chemical chemical product ನಮ್ಮ ಬುರುಡೆಗೆ ಸೇರೋಕ್ಕಿಂತ ಮುಂಚೆ ನಾವು ಅದನ್ನು ಬೇಸಿಕ್ಕಿಂದ ಸ್ಟ್ರಾಂಗ್ ಮಾಡಬೇಕಾಗತ್ತೆ. ಆ ಬೇಸ್ ಏನಿದೆ ಅದನ್ನು ಸ್ಟ್ರಾಂಗ್ ಮಾಡಬೇಕಾಗತ್ತೆ ಆ್ಯಂಡ್ ತುಂಬ ಯೂಸ್ಫುಲ್ ಕೂಡ ಆಗಿರುತ್ತೆ. ಸೊ ಆನಿಯನ್ ನೀವು ಹಾಕೊಂಡ್ರಿ ಅಲ್ವಾ, ಸೊ ಆನಿಯನ್ ಹಾಕೊಂಡಾದ್ಮೇಲೆ ಸೇಮ್ ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಸ್ನಾನ ಮಾಡಿಬಿಡಿ. ಸೊ ಇದೆಲ್ಲ ನಾನು ಹೇಳಿರುವಂಥ ಟಿಪ್ಸ್ಗಳು. ಇನ್ನು ಮತ್ತಷ್ಟು ಟಿಪ್ಸ್ಗಳಿದೆ, ಅದು ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ತುಂಬ ವೀಡಿಯೋ ಲೆಂತಿ ಆಗೋದು ಬೇಡ. ಸೊ ಅಪ್ಕಮಿಂಗ್ ಡೇಸಲ್ಲಿ ಮತ್ತಷ್ಟು ಇಂಗ್ರೀಡಿಯೆಂಟ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಇದು ಪಾರ್ಟ್ ಒನ್ ಆಗಿರುತ್ತೆ. ಪಾರ್ಟ್ ಟು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸಾಕಷ್ಟು home remedies and hair mask ಕೂಡ ಇದೆ, ಹೇರ್ ಡ್ಯಾಂಡ್ರಫ್ ರಿಮೂವ್ ಹೇಗೆ ಮಾಡ್ಕೊಳ್ಳೋದು ಅಂತ. ಸದ್ಯಕ್ಕೆ ನಾಲ್ಕು ಟಿಪ್ಸ್ ಹೇಳಿದ್ದೀನಿ, ಅದನ್ನು ಫಾಲೋ ಮಾಡಿ, ಖಂಡಿತ ವರ್ಕ್ ಆಗುತ್ತೆ, ವರ್ಕ್ ಆಗೇ ಆಗತ್ತೆ. ವರ್ಕ್ ಆಗಲಿಲ್ಲ ಅಂದ್ರೂ ಕಮೆಂಟ್ ಮಾಡಿ, ವರ್ಕ್ ಆದರೂ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಶಾಂಪೂ ಹೇಳ್ಬಿಡ್ತೀನಿ. Himalaya anti dandruff tea tree shampoo. ಈ ಶಾಂಪೂ ಲಿಂಕ್ ಅಂತ ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಹಾಕಿ, ನಾನು ಈ ಶಾಂಪೂದು ಲಿಂಕ್ ಕಳಿಸ್ಕೊಡ್ತೀನಿ. ಯೂಶ್ವಲಿ ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ, ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ, ಡಿಮಾರ್ಟಲ್ಲೂ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಸೊ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಯೂಸ್ ಮಾಡಿದ್ದೀನಿ ಡ್ಯಾಂಡ್ರಫ್ ಆದಾಗ. ಸೊ ನಾನು ನಿಮಗೂ ಕೂಡ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇನ್ನಷ್ಟು ವೀಡಿಯೋಸ್ಗಳು ಹೇರ್ ಡ್ಯಾಂಡ್ರಫ್ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಅದ್ರ ರಿಲೇಟೆಡ್ ಏನಾದರೂ ವೀಡಿಯೋಸ್ಗಳು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ that ನಾನು ಆ ಬೇಸ್ ಮೇಲೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಖಂಡಿತ ಹೋಮ್ ರೆಮಿಡೀಸೇ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಸಾಕಷ್ಟು ಹೋಮ್ ರೆಮಿಡೀಸ್ ಬಗ್ಗೆ ನನಗೆ ತಿಳಿದಿರೋದನ್ನ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಶಾಂಪೂ ಲಿಂಕ್ ಬೇಕು ಅಂದ್ರೂ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಇದೇ ಥರ ಸಾಕಷ್ಟು ವಿಡಿಯೋಸ್ ನಿಮಗೆ ನೋಡೋಕ್ಕೆ ಇಷ್ಟಪಡ್ತೀರಾ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.